Raaghu ಅವರು ಎಷ್ಟು ಖುಷಿಯಾಗಿದ್ದಾರೆ ಅಂತ ನಮ್ಗೆ ಇದ್ರಲ್ಲೇ ಗೊತ್ತಾಗುತ್ತೆ. ಪ್ರತಿ ವೀಕೆಂಡ್ ನಲ್ಲಿ Vijay Raaghu ಅವರನ್ನ ನಾವು ದರ್ಶನವನ್ನ ಪಡೆದುಕೊಳ್ಬಹುದು. Vijay Raaghu ಎಷ್ಟು ಖುಷಿ ಖುಷಿಯಾಗಿ ಒಂದು ಪರ್ಫಾರ್ಮೆನ್ಸ್ ಗಳನ್ನ ಎಂಜಾಯ್ ಮಾಡ್ತಾರೆ, ಎಲ್ಲರೊಟ್ಟಿಗೂ ಕೂಡ ಬೆರೆಯುತ್ತಾರೆ. ನಿಜಕ್ಕೂ ಕೂಡ ನೋಡೋಕೆನೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಅಷ್ಟೇ ಚೆನ್ನಾಗಿ ಎಲ್ರಿಗೂ ಕೂಡ ಮಾರ್ಕ್ಸ್ ಕೊಡ್ತಾರೆ, ಅಷ್ಟೇ ಚೆನ್ನಾಗಿ ಕಂಟೆಸ್ಟೆಂಟ್ಸ್ ಗಳ ಕೂಡ ಜೊತೆ ಕೂಡ ಡ್ಯಾನ್ಸ್ ಮಾಡ್ತಾರೆ ಅವ್ರ ಜೊತೆ ಸೇರಿ. ಸೊ Vijay Raaghu ಅವರ ಒಂದು ನಗುವನ್ನ ನೋಡೋಕೆ ಎಲ್ರಿಗೂ ಖುಷಿ, ಮಗ ಶೌರ್ಯಗಂತೂ ಡಬಲ್ ಖುಷಿ. ಯಾಕೆಂದ್ರೆ ಸ್ಕೂಲ್ ಮುಗಿಸ್ಕೊಂಡು ಬಂದ ತಕ್ಷಣ ಆಗಿರ್ಬೋದು, ವೀಕೆಂಡ್ ನಲ್ಲಿ ಪ್ರತಿ ಒಂದು ಕ್ಷಣವನ್ನು ಕೂಡ ಎಂಜಾಯ್ ಮಾಡ್ಕೊಂಡು Shourya ಟಿವಿನ ನೋಡ್ತಾರೆ. ಯಾಕೆಂದ್ರೆ ಅಲ್ಲಿ ಬರ್ತಿರುವುದು ತಂದೆ, ತಂದೆಯನ್ನ ನೋಡಕ್ಕೆ ಎಷ್ಟು ಖುಷಿ ಆಗ್ಬೋದು ಮಗ ಶೌರ್ಯನಿಗೆ. ಪ್ರತಿ ವೀಕೆಂಡ್ Vijay Raaghu ಅವರನ್ನ ಅಭಿಮಾನಿಗಳು ಸೇರಿದಂತೆ ಫ್ಯಾಮಿಲಿ ಮೆಂಬರ್ಸ್ ಕೂಡ ನೋಡ್ಬೋದು. ಸೊ ಒಂದು ವರ್ಷದ ಬಳಿಕ ಮತ್ತೊಮ್ಮೆ ಡಿ ಕೆ ಡಿ ಸ್ಟಾರ್ಟ್ ಆಗಿದ್ದು, ಕಳೆದ ವರ್ಷ ಸ್ಪಂದನ ಇದ್ರು ನೋಡಕ್ಕೆ, ಆದ್ರೆ ಈ ವರ್ಷ ಸ್ಪಂದನ ಇಲ್ಲ. ಇನ್ನೇನು ಒಂದನ ಮೊದಲ ವರ್ಷದ ಪುಣ್ಯ ಸ್ಮರಣೆಯು ಕೂಡ ಬರ್ತಾ ಇದೆ. ಪುಣ್ಯ ಸ್ಮರಣೆ ಅಂದ್ರೆ ಒಂದು ವರ್ಷದ ಪುಣ್ಯತಿಥಿ, ಅದನ್ನು ಕೂಡ ಮಾಡ್ಬೇಕಾಗಿದೆ, ಅದು ಕರ್ತವ್ಯ. ಆಗಸ್ಟ್ ನಾಲ್ಕನೇ ತಾರೀಕು ಐದನೇ ತಾರೀಕು ಬಂದ್ರೆ ಈಗ ಅಂದ್ರೆ ಇನ್ನೇನ್ ಮುಂದಿನ ಇನ್ನೊಂದು ನಾಲ್ಕೈದು ದಿವಸಗಳು ಬಾಕಿ ಅಷ್ಟೇ, ಸ್ಪಂದನ ಅವರ ಒಂದು ಪುಣ್ಯ ಸ್ಮರಣೆ ಆಗಿರುತ್ತೆ. ಆ ಒಂದು ಟೈಮಲ್ಲಿ ತುಂಬಾ ಬೇಸರವಾಗುವಂತದ್ದು, ಕಣ್ಣೀರಾಕುವಂತದ್ದು. ಒಂದು ವರ್ಷ ಎಷ್ಟು ಬೇಗ ಕಳೆದೇ ಹೋಯ್ತು ನೋಡಿ. ಡಿ ಕೆ ಡಿಯಲ್ಲಿ ನೀವು ಕೂಡ Vijay Raaghu ಅವರನ್ನ ನೋಡ್ತಾ ಇದ್ದೀರಾ, ಖುಷಿ ಆಯ್ತಾ, ಎಷ್ಟು ಖುಷಿ ಖುಷಿಯಾಗಿ ನಗು ನಗುತ್ತಾ ಇದ್ದಾರೆ. ಮನಸ್ಸಿನೊಳಗಡೆ ಅಷ್ಟೇ ದುಃಖವನ್ನು ಕೂಡ ಅನುಭವಿಸ್ತಾ ಇದ್ದಾರೆ. ಸ್ಪಂದನ ಅವರೇ ಒಂದು ಸರ್ವಸ್ವ ಆಗಿದ್ರು, ಎಲ್ಲ ಡಿಪೆಂಡೆಂಟ್ ಸ್ಪಂದನ ಅವರ ಮೇಲೇನೆ ಆಗಿತ್ತು. ಅವರನ್ನ ಕಳ್ಕೊಂಡ್ವಂತೂ Vijay Raaghu.